ಓ ಬಂಗರಿ, ಏ ಬಂಗರಿ, ಏ ಬಬ್ಲಿ, ಓ ಬಂಗರಿ.
ಹೆಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಶನಿವಾರ. ನಾನಿವತ್ತು ಲೇಟಾಗಿ ಎದ್ದೇಳಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬೆಳಿಗ್ಗೆ ಬೇಗ ಎದ್ದು ಎದ್ದು ಸಾಕಾಗೋಗಿತ್ತು. ಹಾಗಾಗಿ ಲೇಟಾಗಿ ಎದ್ದೇಳೋಣ ವೀಕೆಂಡಲ್ಲಾದರೂ ಅಂತ ಅಂದ್ಕೊಂಡಿದ್ದೆ. ಬಟ್ ನಮ್ಮ ಹುಡುಗಿ ಇವತ್ತು ಬೇಗನೆ ಎದ್ಬಿಟ್ಟಿದ್ದಾಳೆ. ಸೊ ಇಂಥ ದಿನವೇ ಇವರು ಬೇಗ ಎದ್ದೇಳ್ತಾರೆ, ನಾವು ಲೇಟಾಗಿ ಎದ್ದೇಳೋ ಪ್ಲ್ಯಾನ್ ಮಾಡ್ಕೊಂಡವತ್ತು. ಹಾಗೆ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಕ್ಯಾಮರಾ ಇಟ್ಟಿದ್ದೀನಿ. ಸೊ ಅದರಲ್ಲಿ ಲೈಟ್ ಬರುತ್ತಲ್ವಾ, ಅಲ್ಲೇ ನೋಡ್ತಾ ಇದ್ದಾಳೆ. ಹಾಗಾಗಿ ನೋಡಬೇಡ ಅಂತ ಮುಚ್ತಾ ಇದ್ದೆ ಮುಖನ, ಬಟ್ ಮತ್ತೆ ಮತ್ತೆ ಅಲ್ಲೇ ನೋಡ್ತಾ ಇದ್ದಾಳೆ ಅವಳು. ಈ ಮದರ್ಹುಡ್ ಅಂದ್ರೇ ನಿದ್ದೆ ಇಲ್ಲದೆ ಇರೋದು. ನೈಟಲ್ಲಿ ಎಷ್ಟೇ ನಿದ್ದೆ ಇಲ್ದಿದ್ರೂ ಬೆಳಿಗ್ಗೆ ಅವ್ರು ಬೇಗ ಎದ್ದಾಗ ಅವ್ರ ಜೊತೆ ನಾವು ಎದ್ದು ಆ ಒಂದೊಂದು ಕ್ಯೂಟ್ ಕ್ಯೂಟ್ ಆ್ಯಕ್ಷನ್ ಮಾಡ್ತಾರಲ್ವ, ಅದನ್ನು ನೋಡೋದಕ್ಕೇ ಖುಷಿ ಅನಿಸುತ್ತೆ. ನಮ್ಮ ನಿದ್ದೆ ಹೋದ್ರೂ ಓಕೆ, ಏನೋ ಒಂಥರ ನೆಮ್ಮದಿ ಆ ಒಂದು ಫೇಸ್ನ ನೋಡಿದಾಗ.
ಏ ಬಂಗಾರಿ, ಓ ಬಂಗಾರಿ, ಓ ಬಂಗಾರು, ಏ ಬಂಗಾರು, ಹನು, ಓ ಆಹನು, ಮಹಿನಾ, ಓ ಮಹಿನಾ. ಗುಡ್ ಮಾರ್ನಿಂಗ್ ಬಂಗಾರಿ. Good morning. Good morning. Morning. Good morning Bangari. Good morning Bangari. ಆ ಓ ಓ ಓ ಏ ಆ ಓ ಓ ಓ. Good morning. Good morning.
Breakfast ಎಲ್ಲ ಆದಮೇಲೆ ಸ್ವಲ್ಪ ಬಾಲ್ಕನಿಯಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀವಿ. ಇಲ್ಲಾಂದರೆ ಬರೀ ಮನೆ ಒಳಗಡೆನೇ ಆಗುತ್ತೆ, ಗೋಡೆನೇ ನೋಡ್ದಂಗೆ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಹೊರಗಡೆ ಕುತ್ಕೊಂಡು ಅದಾದಮೇಲೆ ಅವಳನ್ನು ಸ್ನಾನ ಎಲ್ಲ ಮಾಡೋದಕ್ಕೆ ರೆಡಿ ಮಾಡ್ತೀನಿ. ಇವಾಗ ನಾನು ಒಬ್ಬಳೇ ನೋಡ್ಕೋತಾ ಇರೋದ್ರಿಂದ ಫಸ್ಟಿಗೆ ಸ್ನಾನಕ್ಕೆ ಹೋಗೋ ಮುಂಚೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ತೊಟ್ಲಾಗಿರ್ಬೋದು, ಹಾಗೆ ಫೀಡ್ ಮಾಡೋದಕ್ಕೆ ದಿಂಬು, ಅದ್ರ ಮೇಲೆ ಒಂದು ಕ್ಲೋತ್ ಹಾಕಿರ್ತೀನಿ. ಅದಾದಮೇಲೆ ಅವಳು ಒದ್ದೆ ಇರ್ತಾಳೆ, ಅದಕ್ಕೆ ಸಡನ್ನಾಗಿ ಬಾತ್ರೂಮಿಂದ ಬಂದು ಅವಳನ್ನು ಬೆಡ್ ಮೇಲೆ ಇಡೋದಕ್ಕೆ ಒಂದು ಬಟ್ಟೆ ಹಾಕಿರ್ತೀನಿ. ಆಮೇಲೆ ಅವಳನ್ನು ಸ್ವ್ಯಾಡಲ್ ಮಾಡೋದಕ್ಕೆ ಬಟ್ಟೆನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಈ ರೀತಿ ಬೆಡ್ ಮೇಲೆ ಎಲ್ಲನೂ ರೆಡಿ ಮಾಡಿ ಆಮೇಲೆ ಅವಳಿಗೆ ಬೇಕಾಗಿರೋ ಕ್ರೀಮ್ನೆಲ್ಲ ರೆಡಿ ಮಾಡಿ ಇಟ್ಟು ಆಮೇಲೆ ಅವಳನ್ನು ಸ್ನಾನ ಮಾಡಿಸೋದಕ್ಕೆ ನಾನು ಆಯಿಲ್ ಹಚ್ಚೋದಕ್ಕೆ ಕರ್ಕೊಂಡು ಹೋಗೋದು.
ಹಾಗೆ ನಾನು ಅವಳಿಗೆ ಯೂಸ್ ಮಾಡುವಂಥ ಆಯಿಲ್ ಬಂದುಬಿಟ್ಟು ನಲ್ಪಮರಾದಿ ತೈಲಂ. ಇದರ ಬಗ್ಗೆ ನಾನು ಒಂದ್ಸಲ ವಿಡಿಯೋ ಮಾಡಿದ್ದೀನಿ. ಈ ಆಯಿಲಲ್ಲಿ ಒಂದು 40 ಆಯುರ್ವೇದಿಕ್ ಇಂಗ್ರೀಡಿಯೆಂಟ್ಸ್ ಇದೆ. ಹಾಗೆ ನಾವು ಅಹನಿ ಕೂಡ ಇದನ್ನೇ ಯೂಸ್ ಮಾಡಿರೋದು. ತುಂಬಾ ಒಳ್ಳೆ ಆಯಿಲ್ ಇದು. ಇದನ್ನು ನಾನು ಮೈಗೆ ಅವಳಿಗೆ ಮಸಾಜ್ ಮಾಡೋದಕ್ಕೆ ಯೂಸ್ ಮಾಡ್ತೀನಿ. ತಲೆಗೆ ಬಂದುಬಿಟ್ಟು ಅಮ್ಮ ಮನೆಯಲ್ಲೇ ಎಣ್ಣೆ ಮಾಡಿ ಕೊಟ್ಟಿರೋದು. ಸೊ ಅದರಲ್ಲಿ ಅಮ್ಮನೂ ಕೂಡ ಅಷ್ಟೇ ತುಂಬಾ ಇಂಗ್ರೀಡಿಯೆಂಟ್ ಹಾಕಿದ್ದಾರೆ. ನೆಲ್ಲಿ ಆಗಿರ್ಬೋದು, ಆಮೇಲೆ ಬ್ರಾಹ್ಮಿ ಎಲೆ, ಈ ರೀತಿ ತುಂಬ ಎಲೆನ ಒಣಗಿಸಿ ಅದನ್ನು ಆಯಿಲ್ ಜೊತೆ ಬಿಸಿ ಮಾಡಿ ಈ ರೀತಿ ಕೊಟ್ಟಿರೋದು. ಮಗಳಿಗೆ 2.5 ತಿಂಗಳಾಗ್ತಾ ಬಂತು. ಇವಾಗ ನಾನೊಬ್ಬಳೇ ನೋಡ್ಕೋತಾ ಇದ್ದೀನಿ. ಇವಾಗ ಅಜ್ಜಿ ಇದ್ದಾರೆ, ಚಿಕ್ಕ ಪುಟ್ಟ ಹೆಲ್ಪ್ ಮಾಡ್ತಾರೆ, ಆದ್ರೂ ಜಾಸ್ತಿಯಾಗಿ ನಾನೇ ಅವಳನ್ನು ನೋಡ್ಕೋತೀನಿ. ಹಾಗಾಗಿ ಯಾವ ರೀತಿ ಎಲ್ಲ ಒಬ್ಬಳೇ ಮ್ಯಾನೇಜ್ ಮಾಡ್ತೀನಿ ಅಂತ ಇವತ್ತಿನ ವಿಡಿಯೋದಲ್ಲಿ ಚಿಕ್ಕ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಅವಳಿಗೆ ಸ್ನಾನಕ್ಕೆ ಹೋಗೋ ಮುಂಚೆ ವಿಟಮಿನ್ ಡಿನ ಕೊಟ್ಟು ಆಮೇಲೆ ಮಸಾಜ್ ಮಾಡೋದಕ್ಕೆ ಶುರು ಮಾಡ್ತೀನಿ. ಸೊ ಆವಾಗ ನೆನಪಲ್ಲಿ ಉಳಿಯುತ್ತೆ, ಇಲ್ಲಾಂದರೆ ಏನಾಗುತ್ತೆ ಅಂದರೆ ಮರ್ತೇ ಹೋಗ್ಬಿಡುತ್ತೆ, ಮಧ್ಯಾಹ್ನ ನಂತರ ನೆನಪಾಗುತ್ತೆ. ಸೊ ಹಾಗಾಗಿ ಅದೊಂಥರ ರುಟೀನ್ ಥರ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಫಸ್ಟಿಗೆ ವಿಟಮಿನ್ ಡಿ ಕೊಡೋಣ, ಆಮೇಲೆ ಮಸಾಜ್ ಮಾಡೋಣ ಅಂತ. ನನಗೆ ಮಕ್ಕಳಿಗೆ ಆಯಿಲ್ ಮಸಾಜ್ ಮಾಡೋದು, ಸ್ನಾನ ಮಾಡಿಸೋದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಅತ್ತೆಯಿಂದ ಅಮ್ಮನಿಂದ ಎಲ್ಲ ನೋಡಿ ಕಲ್ತಿರೋದು. ಆದರೆ ಇವುಗಳಂತೂ ಸ್ನಾನ ಮಾಡಿಸ್ಬೇಕಿದ್ರೆ ಅಥವಾ ಆಯಿಲ್ ಹಚ್ಚಬೇಕಿದ್ರೆ ಎಲ್ಲ ಸಿಕ್ಕಾಪಟ್ಟೆ ಅಳ್ತಾಳೆ. ಮನೆಯಲ್ಲಿ ಅಮ್ಮ ಅಥವಾ ಅತ್ತೆ ಆಯಿಲ್ ಹಚ್ಚಬೇಕಿದ್ರೆ ಅವಳು ಅಳ್ತಾ ಇದ್ದರೆ ಅವರು ಹಾಗೇನೆ ಅಳ್ಬೇಕಿದ್ರೇ ಆಯಿಲ್ ಹಚ್ಚಿ ಮುಗಿಸ್ತಾರೆ, ಯಾಕಂದರೆ ಅವರಿಗೆ ಅಭ್ಯಾಸ ಇದೆ. ಬಟ್ ನಾನು ಅವಳು ಅಳ್ತಾ ಇರಬೇಕಿದ್ರೆ ನನಗೆ ಹಚ್ಚೋವಾಗ ಅಷ್ಟೊಂದು ಕಂಫರ್ಟೇಬಲ್ ಅನಿಸಲ್ಲ. ನಾನು ಅವಳನ್ನು ಸಮಾಧಾನ ಮಾಡಿ ಮಾಡಿ ಹಚ್ತಾ ಇರ್ತೀನಿ. ಮತ್ತು ಇನ್ನೊಂದು ಏನಂದರೆ, ನಾನು ಅಹಾನ್ನ ಒಂದು 4 ತಿಂಗಳ ಮೇಲೆ ಸ್ನಾನ ಮಾಡಿಸೋದು, ಆಯಿಲ್ ಹಚ್ಚೋದೆಲ್ಲ ಶುರು ಮಾಡಿದ್ದು. ಇವಳನ್ನು ತುಂಬ ಬೇಗ, ಅಂದರೆ 1.5 ತಿಂಗಳಲ್ಲೇ ಶುರು ಮಾಡಿದ್ದೆ ನಾನು ಆಯಿಲ್ ಹಚ್ಚೋದಕ್ಕೆ, ಸ್ನಾನ ಮಾಡಿಸೋದಕ್ಕೆಲ್ಲ. ಆ ರೀತಿ ಅಳಬೇಕಿದ್ರೆ ಏನು ಮಾಡಬೇಕು ಅಂತಲೂ ಗೊತ್ತಾಗೋದಿಲ್ಲ. ಮತ್ತು ಇವಳು ಹೆಂಗಂದರೆ ಉಸಿರು ಗಟ್ಟಿ ಹಿಡ್ಕೊಂಡು ಅಳೋದು, ಬಿಡೋದೂ ಇಲ್ಲ, ಕಿರ್ಚಿ ಕಿರ್ಚಿ ಆ ರೀತಿ ಅಳ್ತಾ ಇರ್ತಾಳೆ. ಸ್ವಲ್ಪ ಭಯ ಅನಿಸುತ್ತೆ ನನಗೆ. ಫಸ್ಟ್ ಫಸ್ಟ್ ಸ್ನಾನ ಮಾಡಿಸ್ಬೇಕಿದ್ರಂತೂ ಈ ಹೆಂಗಪ್ಪ ಅಂತ ಅನ್ನಿಸ್ತಾ ಇತ್ತು. ಕಂಟ್ರೋಲೇ ಆಗಲ್ಲ ಅವಳು. ನೀರು ಹಾಕ್ತಾಯಿದ್ರೆ ಕಿರ್ಚೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾಳೆ. ಇವಾಗ ಸ್ವಲ್ಪ ಅಭ್ಯಾಸ ಆಗಿದೆ ನನಗೆ. ಸ್ನಾನ ಅಂದರೆ ಸ್ನಾನ ಅಂತೂ ನಾನು ನಿಲ್ಲಿಸಲ್ಲ, ಅಳ್ತಾ ಇದ್ರೂ ಮಾಡಿಸ್ತಾನೆ ಇರ್ತೀನಿ, ಬೇಗ ಒಂದು ಸಲ ಫಿನಿಷ್ ಮಾಡ್ತೀನಿ. ಬಟ್ ಆಯಿಲ್ ಹಚ್ಚಬೇಕಿದ್ರೆ ಸಮಾಧಾನ ಮಾಡಿನೇ ಹಚ್ತಾ ಇರೋದು. ಅಂತೂ ಬೊಬ್ಬೆ ಹಾಕಿ ಅತ್ತು ಎಲ್ಲ ನಮ್ಮ ಹುಡುಗಿಗೆ ಆಯಿಲ್ ಹಚ್ಚಿ ಆಗಿದೆ. ಇನ್ನು ಸ್ನಾನ ಮಾಡಿಸೋದು, ಇದು ಎರಡು ಬಂದು ದೊಡ್ಡ ಟಾಸ್ಕ್ ಥರ ನನಗೆ. ಸಿ ಸೆಕ್ಷನ್ ಆಗಿರೋದು. ಫಸ್ಟ್ ಸಿ ಸೆಕ್ಷನಲ್ಲಿ ಬಂದು ಅಷ್ಟೊಂದು ಪೇಯ್ನ್ ಅಂತ ನನಗೇನೂ ಇರಲಿಲ್ಲ. ತುಂಬ ಜನ ಹೇಳೋರು ಸೊಂಟ ನೋವು, ಬೆನ್ನು ನೋವು ಅಂತ, ಬಟ್ ನನಗೇನೂ ಇರಲಿಲ್ಲ.
ಈ ಸಲ ಮಾತ್ರ ಸಿಕ್ಕಾಪಟ್ಟೆ ಪೇಯ್ನ್ ಇದೆ. ಈ ಎರಡು ಸ್ನಾನ ಮತ್ತು ಆಯಿಲ್ ಹಚ್ಚಿದ ಮೇಲೆ ನನಗೆ ಬೆಂಡ್ ಮಾಡೋದಕ್ಕೆ ಆಗಲ್ಲ, ಅಷ್ಟು ಬ್ಯಾಕ್ ಪೇಯ್ನ್ ಇದೆ. ಆಯಿಲ್ ಹಚ್ಚಿದ ಮೇಲೆ ಒಂದು 10-15 ನಿಮಿಷ ಆದರೂ ಬಿಡಬೇಕು. ಕೆಲವರು ಜಾಸ್ತಿ 1 ಗಂಟೆ ಅರ್ಧ ಗಂಟೆ ಎಲ್ಲ ಬಿಡ್ತಾರೆ. ಆದರೆ ಇವಳು 5 ನಿಮಿಷ ಇದ್ದರೆ ದೊಡ್ಡ ವಿಷಯ, ಅಷ್ಟೊತ್ತಾಗಲೇ ಕಿರ್ಚೋದಕ್ಕೆ ಶುರು ಮಾಡ್ತಾಳೆ. ಹಾಗಾಗಿ ನಾನು ಬೇಗ ಸ್ನಾನ ಮಾಡೋದಕ್ಕೆ ಕರ್ಕೊಂಡು ಹೋಗ್ತೀನಿ.
ಟೂ ಮುಟ್ಟ ಉಂಡು ಮುಗಿತುಂಡು ಮುಗಿಯೋಂಟು.
ನಾನು ಈ ರೀತಿ ಸ್ವ್ಯಾಡಲ್ ಮಾಡಿ ಮಲಗಿಸ್ತೀನಿ, ಯಾಕಂದರೆ ಚೆನ್ನಾಗಿ ಮಲಗ್ತಾರೆ. ಆದರೆ ಇವಳು ಮಧ್ಯದಲ್ಲಿ ಎದ್ದರೆ ಫಸ್ಟಿಗೆ ಇವಳ ಕೈ ಕಾಲು ಹೊರಗಡೆ ಬಂದಿರಬೇಕು, ಇಲ್ಲಾಂದರೆ ಅದಕ್ಕೆ ಕಿರಿಕಿರಿ ಮಾಡ್ಕೊಂಡು ಅಳ್ತಾ ಇರ್ತಾಳೆ. ಅಹಾನ ಆ ರೀತಿ ಇರಲಿಲ್ಲ, ಅವನಿಗೆ ಮಲಗಿಸಿದ್ರೆ ಈ ರೀತಿ ಕಟ್ಟಿ ಕಂಪ್ಲೀಟ್ ನಿದ್ದೆ ಆಗೋ ತನಕ ಅದರೊಳಗಡೆನೇ ಇರ್ತಾ ಇದ್ದ. ಆ್ಯಂಡ್ 2 ಟೈಮ್ಸ್ ನಾವು ಸ್ನಾನ ಮಾಡಿಸ್ತೀವಿ, ಬೆಳಿಗ್ಗೆ ಮತ್ತು ಸಂಜೆ. ಎರಡೂ ಸಲ ಅವನಿಗೆ ಕಟ್ತಾ ಇದ್ದೆ. ಇವಳಿಗೆ ಮಾತ್ರ ನಾನು ಬೆಳಗಿನ ಹೊತ್ತು ಮಾತ್ರ ಕಟ್ಟೋದು, ಅವಳು ಅಷ್ಟೊಂದು ಇಷ್ಟಪಡಲ್ಲ ಈ ರೀತಿ ಸ್ವ್ಯಾಡಲ್ ಮಾಡಿ ಮಲಗಿಸಿದ್ರೆ. ಹಾಗೆ ಒಂದು ಹೊತ್ತು ಈ ರೀತಿ ಸ್ವಾಡಲ್ ಮಾಡಿ ಮಲಗಿಸ್ತೀನಿ ಅವಳನ್ನು. ಇದು ನನ್ನ ಮಗಳ ಆಯಿಲ್ ಮಸಾಜ್ ಮತ್ತು ಸ್ನಾನದ ರೀತಿ. ಇಷ್ಟೇ ಇವತ್ತಿನ ವಿಡಿಯೋ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.